ನಮಸ್ಕಾರ. ಇವತ್ತು ತಾವರೆಕೆರೆ ಗ್ರಾಮ ಪಂಚಾಯಿತಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಾರ್ಷಿಕ ಸಾಮಾಜಿಕ ಲೆಕ್ಕ ಪರಿಶೋಧನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದಿನ 5 ದಿನಗಳ ಕಾಲ ಒಂದು ವಿಶೇಷ ತನಿಖಾ ತಂಡ ಏನಿದೆ ನಮ್ಮ ಸಾಮಾಜಿಕ ಪರಿಶೋಧನೆಗೆ, ಶ್ರೀಧರ್ ಅವರ ತಂಡದ ಸಂಚಾಲಕರಾಗಿದ್ದಾರೆ ಮತ್ತು ಅವರ ಏನು ರಿಸೋರ್ಸ್ ಪರ್ಸನ್ಸ್ ಎಲ್ಲ ಬಂದಿದ್ದಾರೆ. ಅವರೆಲ್ಲ ಕೂಡಿ ಇಲ್ಲಿ ಒಂದು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾರೆ. ಇದರ ಉದ್ದೇಶ ಇಷ್ಟೇ, ಗ್ರಾಮ ಪಂಚಾಯಿತಿಯಲ್ಲಿ ನಡೆತಕ್ಕಂಥ ಅತಿ ಪ್ರಾಮುಖ್ಯ ಕಾರ್ಯಕ್ರಮಗಳಾದಂತಹ ಮನ್ರೇಗಾ ಮತ್ತು ನಮ್ಮ 15ನೇ ಹಣಕಾಸು ಯೋಜನೆಯ ಎಲ್ಲ ಕಾಮಗಾರಿಗಳನ್ನು ಪಾರದರ್ಶಕವಾಗಿ ಅನುಷ್ಠಾನ ಮಾಡಿರೋ ಬಗ್ಗೆ ಅವರು ಫೀಲ್ಡಲ್ಲಿ ಮತ್ತು ನಮ್ಮ ಕಡತಗಳಲ್ಲಿ ಎರಡು ಕಡೆ ಅವರು ಕಂಪ್ಲೀಟ್ ಪರಿಶೀಲನೆ ಮಾಡಿ ಕಡತದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ರೆ ಅದನ್ನ ನಮಗೆ ತಿಳಿಸ್ತಕ್ಕಂಥ ವಿಚಾರ, ಮತ್ತೆ ಫೀಲ್ಡಲ್ಲಿ ಕಾಮಗಾರಿಗಳ ಗುಣಮಟ್ಟವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ಕಾಮಗಾರಿ ಆಗಿರೋದ್ರ ಬಗ್ಗೆ, ಅದ್ರ ಜೊತೆಗೆ ಕಾಮಗಾರಿಯನ್ನ ಅನುಷ್ಠಾನ ಮಾಡಿರ್ತಕ್ಕಂಥ ವಿಧಾನವನ್ನು ಕೂಡ ಅವರು ಪರಿಶೀಲನೆಯನ್ನ ಸಮಾಜ ಒಂದು ಸಾರ್ವಜನಿಕರ ಎದುರೇ ಮಾಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ ಇದು. ಈ ನಿಟ್ಟಿನಲ್ಲಿ ಇವತ್ತು ಏನು 18ನೇ ತಾರೀಕಿಂದ 22ನೇ ತಾರೀಕುವರೆಗೂ ಕೂಡ ನಮ್ಮ ತಾವರೆಕೆರೆ ಪಂಚಾಯಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಅವರು ಪ್ರತಿ ಕಡತವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಜೊತೆಗೆ ಇದನ್ನ ಅನುಷ್ಠಾನ ಮಾಡ್ತಕ್ಕಂಥ ಇತರೆ ನಮ್ಮ ಏನು ಲೈನ್ ಡಿಪಾರ್ಟ್ಮೆಂಟ್ಸ್ ಅನುಷ್ಠಾನ ಇಲಾಖೆಗಳಿದಾವೆ, ಅವು ನರೇಗಾವನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದನ್ನು ಕೂಡ ಅವರು ಪರಿಶೀಲನೆ ಮಾಡಲಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಎಲ್ಲ ಸಾರ್ವಜನಿಕರು ನಮ್ಮ ಸಾಮಾಜಿಕ ಪರಿಶೋಧನೆಗೆ ಸಹಕಾರ ನೀಡಬೇಕು. ಒಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮ ಏನಿದೆ, ಸರ್ಕಾರದ ಕಾರ್ಯಕ್ರಮಗಳಿದಾವೆ, ಅದು ಬಡವರ ಪರವಾಗಿರ್ತಕ್ಕಂಥ ಅತಿ ಮುಖ್ಯ ಕಾರ್ಯಕ್ರಮ ಮಹಾತ್ಮ ಗಾಂಧಿ ನರೇಗಾ ಯೋಜನೆ. ಇದು ಪಾರದರ್ಶಕವಾಗಿ ಜನರನ್ನು ತಲುಪಿಸಬೇಕು ಮತ್ತು ಅತಿ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಸ್ಟೈನಬಲ್ ಆಗಿರ್ತಕ್ಕಂಥ ಆಸ್ತಿ ಸೃಜನೆ ಆಗಬೇಕು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮನ ಅನುಷ್ಠಾನ ಮಾಡ್ತಿದ್ದೀವಿ ಮತ್ತು ಅದನ್ನ ಸಾರ್ವಜನಿಕರೆದುರೇ ಪರಿಶೋಧನೆಗೊಳಪಡಿಸ್ತಾ ಇದ್ದೀವಿ. ಮತ್ತು 22ನೇ ತಾರೀಕು ಒಂದು ಸಾರ್ವಜನಿಕರೆದುರಿಗೆ ಸಭೆ ಮಾಡಿ ನಾವೇನ್ ಮಾಡಿದ್ವಿ ಆ ವರದಿಯನ್ನು ಮಂಡಿಸಿ ಸಾರ್ವಜನಿಕರ ಅಭಿಪ್ರಾಯವನ್ನು ದಾಖಲಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಲಾಗ್ತದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ಸಹಕಾರ ತೋರ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.